ಕೊನೆಗೂ Aprilia R S V four
ಏನ?
ಮೈಸೂರಿಗೆ ಬಂತು R S four five seven ಕೊನೆಗೂ. ಫಾಲ್ಕಾನ್ ಅಪ್ರಿಲಿಯಾದಲ್ಲಿ ಮಾತ್ರ ಈ ಗಾಡಿ ಬೆಂಗಳೂರಲ್ಲಿ ಸಿಗ್ತಾ ಇದೆ, ಮೈಸೂರಲ್ಲಿ.
ಪ್ಯಾರಲಲ್ ಟ್ವಿನ್ಗಳು ರಿಲಯಬಿಲಿಟಿಗೆ ಹೆಸರುವಾಸಿ ಸಿಂಗಲ್ ಸಿಲಿಂಡರ್ಗೆ ಕಂಪೇರ್ ಮಾಡಿದ್ರೆ. ಆದ್ರೆ ನಮ್ ದೇಶದಲ್ಲಿ ಆಪ್ಷನ್ಸ್ ಕಡಿಮೆ. ಇದನ್ನ ಇಟಾಲಿಯನ್ ಬ್ರ್ಯಾಂಡ್ ಆದ ಅಪ್ರಿಲಿಯಾ ಸರಿಯಾಗಿ ಬಳಸ್ಕೊಂಡಿದೆ ಅನ್ಬೋದು R S four five seven ಇಂದ. ಅಗ್ರೆಸಿವ್ ಪೋಸ್ಚರ್ ಇದು, ಟ್ರ್ಯಾಕ್ ಫೋಕಸ್ಡ್ ಅಂತಾನೆ ಹೇಳ್ಬೋದು. ಅಪ್ರಿಲಿಯಾದ ಪೇರೆಂಟ್ ಕಂಪನಿ ಪಿಯಾಜಿಯೋ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಏನೇನ್ ಟೆಕ್ನಾಲಜಿ ಬೇಕೋ ಎಲ್ಲಾ ಟೆಕ್ನಾಲಜಿನ ಕೊಟ್ಬಿಟ್ಟಿದ್ದಾರೆ. Four five seven C C liquid cooled parallel twin engine ಇದೆ. Forty seven point six H P, forty three point five newton meter torque ಸಿಗುತ್ತೆ. ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸ್ಗೆ ಟಾಪ್ ಸ್ಪೀಡ್ ಆರಾಮಾಗಿ ಇನ್ನೂರು ಪ್ಲಸ್ ಹೊಡಿಬಹುದು. ಹದಿಮೂರು ಲೀಟರ್ ಟ್ಯಾಂಕ್ ಇದೆ. ಹದಿನೆಂಟರಿಂದ ಇಪ್ಪತ್ತೆರಡು ಮೈಲೇಜ್ ಬರುತ್ತಂತೆ. ನೂರ ಎಪ್ಪತ್ತೈದು KG power to weight ratio ಸಖತ್ತಾಗಿದೆ ಅನ್ಕೊಳ್ಳಿ. ಸದ್ಯಕ್ಕೆ ಈ ಕ್ಯಾಟಗರಿಲಿ ಈ ಗಾಡಿನ ಎಲ್ಲಾ ಆಸ್ಪೆಕ್ಟ್ ಅಲ್ಲೂ ಮ್ಯಾಚ್ ಮಾಡೋ ಗಾಡಿ ಇನ್ನೊಂದಿಲ್ಲ. ಅಪ್ರಿಲಿಯಾ ಅಂದ್ಮೇಲೆ ಮೇಂಟೆನೆನ್ಸ್ ಅಥವಾ ಆಕ್ಸೆಸರೀಸ್ ಕಾಸ್ಟ್ ಕಡಿಮೆ ಇರುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಏನಾದ್ರು ಇದ್ರೆ ಮರ್ತು ಬಿಡಿ.
ನೋಡೋಕೆ ಪ್ರೀಮಿಯಂ ಆಗಂತೂ ಕಾಣಿಸ್ತಾ ಇದೆ. ಇನ್ನು ಓಡಿಸೋಕೆ ಯಾವ ಥರ ಕಾಣುತ್ತೆ ಅನ್ನೋದನ್ನು ಓಡಿಸೇ ನೋಡೋಣ ಅಲ್ವಾ?